ದೇವಸ್ಥಾನ ನಮ್ಮ ಮನೆ ದೇವರು.
ಎಲ್ಲಿಗೆ ಬಂದರೆ?
ಇದ್ರು ಸೀರೆ ಎಲ್ಲಾನು. ಇವೆಲ್ಲ ಟಿಶ್ಯೂ ಸಿಲ್ಕ್ ಅಲ್ಲಿ ಇರುವ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಸೋಮವಾರ, ಗಂಟೆ ಸುಮಾರು 10:30. ನಾನು ಹೊರಗಡೆ ಹೊರಟಿದ್ದೀನಿ. ದೇವರಿಗೆ ಉಡಿ ಕೊಡಬೇಕಿತ್ತು, ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು. ತುಂಬಾ ದಿನದಿಂದ ಅನ್ಕೊಳ್ತಾ ಇದ್ದೆ, ಆದ್ರೆ ಹೋಗೋದಕ್ಕಾಗಿರ್ಲಿಲ್ಲ. ಇವತ್ತು ಹೊರಟಿದ್ದೀನಿ. ಇದೇನ್ ವಿದ್ಯಾ ಅವರೇ ಸೋಮವಾರ ಹೊರಟಿದ್ದೀರಿ ಅಂತ ಕೇಳಬೇಡಿ, ಅಲ್ಲಿ ಸೋಮವಾರ ಕೊಟ್ರು ನಡೀತದೆ ಅಲ್ವಾ ರೀ?
ಹ್ಮ್.
ಹಾಗೆ ಹೊರಟಿದೀವಿ ಇಬ್ರು. ಇವಾಗ ಇಲ್ಲಿ ಒಂದು ಸೀರೆ ತಗೊಳ್ಬೇಕು, ಸೀರೆ ತಗೊಂಡು ಹೊರಡ್ತೀನಿ. ಜಾಸ್ತಿ ಏನು ವಿಡಿಯೋ ಮಾಡೋದಕ್ಕಾಗೋದಿಲ್ಲ, ಅಂದ್ರೆ ಕೆಲವೊಂದು ಕಡೆ ಪರ್ಮಿಷನ್ ಇರೋದಿಲ್ಲ ವಿಡಿಯೋ ಮಾಡೋದಕ್ಕೆ, ಹಾಗಾಗಿ ದೇವಸ್ಥಾನದಲ್ಲಿ ಇನ್ನೇನಿಲ್ಲ. ನಾನು ತುಂಬಾ ದೇವರನ್ನ ನಂಬ್ತೀನಿ ಸ್ನೇಹಿತರೆ. ಎಷ್ಟೊಂದು ವಿಚಾರಗಳು ನಮ್ಗೆ ಬೇಡ್ಕೊಂಡಿದ್ದೆಲ್ಲ ಆಗಿದೆ, ಇಲ್ಲ ಅಂತ ಅಲ್ಲ. ಆದ್ರೆ ಕೆಲವೊಂದು ಮಾತ್ರ ಅದನ್ನು ಕೂಡ ದೇವ್ರು ಕೊಡಬಹುದು, ಕೊಡ್ತಾರೆ, <laughs> ಕೊಡಬಹುದು ಅಲ್ಲ, ಎಲ್ಲದಕ್ಕೂ ಕೂಡ ಕಾಲ ಕೂಡಿ ಬರಬೇಕು. ಈ ತರ ವೆಂಕಟರಮಣ ದೇವಸ್ಥಾನ ನಮ್ಮ ಮನೆ ದೇವರು. ಇಲ್ಲೇನೆ ಜಾತ್ರೆ ಆಗುವಂಥದ್ದು ಪ್ರತಿ ವರ್ಷನೂ. ಇನ್ನೇನು ಜಾತ್ರೆ ತಯಾರಿ ನಡೆಸ್ತಾರೆ ನೆಕ್ಸ್ಟ್ ಮಂತಲ್ಲಿ. ಈ ಬಾರಿ ಏಪ್ರಿಲ್ 6ಕ್ಕೆ ಬಂದಿದೆ ಹೊನ್ನಾವರ ಜಾತ್ರೆ. ಇನ್ನ ಒಂದೇನಂತಂದ್ರೆ, ನಮ್ಮ ಜೀವನದಲ್ಲಿ ನಾವ್ ಏನ್ ದೇವರನ್ನ ನಂಬ್ತೀವಿ ಅಲ್ವಾ, ಆ ದೇವರು ನಮ್ಮನ್ನ ಯಾವತ್ತೂ ಕೂಡ ಕೈ ಬಿಟ್ಟಿಲ್ಲ, ಇವತ್ತುವರೆಗೂ, ಮುಂದೆನೂ ಕೂಡ ಕೈ ಬಿಡೋದಿಲ್ಲ. ಏನೋ ಒಂಥರ ದೇವಸ್ಥಾನಕ್ಕೆಲ್ಲ ಹೋದಾಗ ಏನೋ ಒಂಥರ ಖುಷಿ. ಸೀರೆ ಖರೀದಿ ಮಾಡಿದೆ ನಾನು, ಮತ್ತೆ ವಿಡಿಯೋ ಏನ್ ಮಾಡೋದಕ್ಕೆ ಹೋಗ್ಲಿಲ್ಲ, ಸ್ವಲ್ಪ ಅರ್ಜೆಂಟಲ್ಲಿದ್ದೆ ಇವತ್ತಿನ ದಿನ. ಹಂಗಾಗಿ ಈ ಸೀರೆ ಚೆನ್ನಾಗಿದೆ. ಗ್ರೀನ್ ಕಲರ್ ಎಲ್ಲ ಇರ್ಲಿಲ್ಲ ಇದ್ರಲ್ಲಿ, ಚೆನ್ನಾಗಿದೆ. ಈ ಸೀರೆ ಖರೀದಿ ಕೂಡ ಮಾಡಿದ್ದಾಯ್ತು. ನೀವು ಮತ್ತೆ ಕೇಳಬಹುದು, ಸೋಮವಾರ ಹೋಗ್ತಿದ್ದೀರಲ್ಲ ವಿದ್ಯಾ ಅವರೇ, ಶುಕ್ರವಾರ ಕೊಡ್ಬೇಕು ಅಂತ. ಕೆಲವೊಂದು ಕಡೆ ಅಂದ್ರೆ ಕೆಲವೊಂದು ವಾರ ತುಂಬಾ ಸ್ಪೆಷಲ್ ಇರ್ತದೆ. ನಾವು ಹೋಗೋ ಕಡೆನೂ ಅಷ್ಟೇನೆ, ಸೋಮವಾರ ತುಂಬಾ ಸ್ಪೆಷಲ್, ಹಾಗಾಗಿ ಸೋಮವಾರ ಹೋಗ್ತಾ ಇರೋದು.
ಹ್ಮ್.
ಹಾಗೆ ಇವಾಗ ಸ್ವಲ್ಪ ದೇವರಿಗೆ ಹೂವು ಎಲ್ಲ ತಗೊಳ್ಬೇಕು, ಹೂವೆಲ್ಲ ತಗೊಂಡು ಹೋಗ್ಬೇಕು. ಕಾಸರಗೋಡಲ್ಲಿ ನಮ್ಮನೆಯವ್ರ ಗಾಡಿಗೆ ಪೆಟ್ರೋಲ್ ಕೂಡ ಹಾಕ್ಸ್ಕೊಂಡ್ರು. ಮುಂಚೆ ಗಾಡಿಗೆ ಗ್ಯಾಸ್ ಹಾಕ್ಸ್ಬೇಕಿತ್ತು, ನಾವು ಕುಮಟಾ ಹೋಗ್ಬೇಕಿತ್ತು ಪ್ರತಿ ಬಾರಿನೂ. ಇವಾಗ ಆ ಟೆನ್ಷನ್ ಒಂದಿಲ್ಲ ನಮ್ಗೆ.
ಬೈಕ್ನಾಗ ಬಂದು ಒಂದೇ ಸಲ ಕೂತಿದ್ದ, ಕಾರ್ನೊಂದು.
ಹೂವು ಎಲ್ಲ ಖರೀದಿ ಮಾಡಿದ್ದಾಯ್ತು, ಹೂವು ಹಣ್ಣು ಎಲ್ಲಾನು. ಇವಾಗ ಸೀದಾ ಹೋಗೋದೇನೆ. ತುಂಬಾ ದಿನಗಳ ಹಿಂದೆ, ಒಂದು ವರ್ಷ 2 ವರ್ಷನೇ ಆಗಿತ್ತು, ನಾನು ಒಂದು ಕೆಲಸ ಆಗ್ಬೇಕು ಅಂತ ದೇವ್ರ ಹತ್ರ ಕೇಳ್ಕೊಂಡಿದ್ದೆ. ಆ ಕೆಲಸ ಆಗಿತ್ತು. ಹಾಗಾಗಿ ದೇವರಿಗೆ ಉಡಿ ಕೊಟ್ಟಿ ಬರೋದು ಅಲ್ವಾ ರೀ? ಹ್ಯಾಪಿನಾ?
ಹ್ಯಾಪಿ.
ತುಂಬಾ ವರ್ಷದ ಹಿಂದನೇ ಕೇಳ್ತಾ ಇದ್ದೆ, ಕೇಳ್ತಾ ಇದ್ದೆ, ಅಂತೂ ಕೊನೆಗೂ ಆಗಿತ್ತು ಕೇಳಿದ ಕೆಲಸ ದೇವ್ರ ಹತ್ರ. ದೇವಸ್ಥಾನಕ್ಕೆ ಹೋಗಿ ಇವಾಗ ಮನೆ ಕಡೆ ಪ್ರಯಾಣ. ಮನೆ ಕಡೆ ಪ್ರಯಾಣಕ್ಕಿಂತ ಮುಂಚೆ ನಮ್ಮ ಮನೆಯವ್ರಿಗೆ ಒಂದು ಪ್ಯಾಂಟ್ ಶರ್ಟ್ ಬೇಕು ಅಲ್ವಾ? ಪ್ಯಾಂಟ್ ಶರ್ಟ್ ತಗೊಂಡೇ ಹೋಗುವ ಅಂತೇಳಿ. ಈ ಕಡೆ ರೂಟಲ್ಲಿ ಬರೋದೇ ಕಡಿಮೆ.
ಖುಷಿ ಸೆಲೆಕ್ಷನ್.
ಹಾ, ಖುಷಿ ಸೆಲೆಕ್ಷನ್ಗೆ ಹೋಗಿ ಲಾಸ್ಟ್ ಟೈಮ್ ಒಂದು ಶರ್ಟ್ ತಗೊಂಡೋಗಿದ್ರು, ಕ್ವಾಲಿಟಿ ತುಂಬಾ ಚೆನ್ನಾಗಿತ್ತು.
ಅದೇ ಹಾಕೊಂಡಿದ್ದೆ ಇವತ್ತು.
ಇಲ್ಲ, ಇದು ಟೀ ಶರ್ಟ್, ಶರ್ಟ್ ಇನ್ನ ಹಾಕ್ಲಿ.
ಹಾಂ.
ದೇವಸ್ಥಾನಕ್ಕೆ ಹೋದ್ರೆ ಏನೋ ಒಂಥರ ನೆಮ್ಮದಿ ಅಲ್ಲ? ದೇವ್ರ ದರ್ಶನ ಸಿಕ್ಕಿದ್ರೇನೆ ಹಂಗೆ. ಅಷ್ಟಷ್ಟು ದಿನಕ್ಕೆ ಹೋಗ್ತಿರ್ಬೇಕು, ಮೈಂಡ್ ಫ್ರೆಶ್. ಖುಷಿ ಸೆಲೆಕ್ಷನ್ಗೆ ಬಂದ್ವಿ. ಇಲ್ಲಿ ಹೊರಗಡೆ ಎಲ್ಲ ಈ ತರ ಡ್ರೆಸ್ಗಳನ್ನೆಲ್ಲ ಹಾಕಿಟ್ಟಿದ್ರು, ತುಂಬಾ ಚಂದ ಕಾಣಿಸ್ತಾ ಇತ್ತು. ನಮ್ಮನೆಯವರು ಹಾಗೆ ಒಂದು ವಿಡಿಯೋ ಮಾಡ್ಕೊಳ್ತಾ ಇದ್ರು. ಒಂದು ಇಬ್ರು ಮೂರ್ ಜನ ಕಸ್ಟಮರ್ ಕೂಡ ಇದ್ರು, ಶಾಪಿಂಗ್ ಮಾಡ್ತಾ ಇದ್ರು. ನಾನು ಹೋಗಿ ಒಂದ್ 2 ನಿಮಿಷ ವೇಟ್ ಮಾಡಿದೆ. ಎಲ್ಲಿಗೆ ಬಂದರೆ?
ಖುಷಿ ಸೆಲೆಕ್ಷನ್.
ದೇವರ ದರ್ಶನ ಮುಗಿಸಿ. ಇವತ್ತು ನಮ್ಮನೆಯವರಿಗೆ ಪ್ಯಾಂಟ್ ಶರ್ಟ್ ಖರೀದಿ ಇತ್ತು ಅಂತ ನಾವು ಖುಷಿ ಸೆಲೆಕ್ಷನ್ಗೆ ಬಂದಿದ್ದಾಗಿತ್ತು. ನಮ್ಮ ಮನೆಯವ್ರು ಮೊದ್ಲಿಗೆ ಪ್ಯಾಂಟ್ ನೋಡ್ತಾ ಇದ್ದಾರೆ. ನಾನು ಅಲ್ಲಿ ಅಣ್ಣನ ಹತ್ರ ಹೇಳ್ತಾ ಇದ್ದೆ, ಅಂಗಡಿಯವ್ರ ಹತ್ರ, ವಿಡಿಯೋ ಮಾಡಿ ಮಾಡಿ ಇವಾಗ ನಾನೇ ಕಸ್ಟಮರ್ ಆಗ್ಬಿಟ್ಟಿದೀನಿ ನಿಮ್ ಶಾಪಿಗೆ ಅಂತ ಹೇಳ್ತಾ ಇದ್ದೆ. ಅಂದ್ರೆ ಅಲ್ಲಿ ಬಟ್ಟೆ ಕ್ವಾಲಿಟಿ ತುಂಬಾ ಚೆನ್ನಾಗಿರ್ತದೆ, ಈ ಶರ್ಟ್ ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿರ್ತದೆ. ಹಾಗಾಗಿ ಇವತ್ತು ಅಲ್ಲೇ ಹೋಗಿದ್ದಾಗಿತ್ತು, ಖರೀದಿ ಮಾಡ್ಕೊಂಡ್ ಬರೋಣ ಅಂತ ಹೇಳ್ಬಿಟ್ಟು. ಮೊದ್ಲಿಗೆ ನಮ್ಮನೆಯವರು ಪ್ಯಾಂಟ್ ಅನ್ನ ಸೆಲೆಕ್ಟ್ ಮಾಡ್ತಾ ಇದ್ರು. ತುಂಬಾ ಸಮಯ ಹಿಡಿತು ಇವರಿಗೆ ಪ್ಯಾಂಟ್ ಸೆಲೆಕ್ಟ್ ಮಾಡೋದಕ್ಕೇನೆ. ಕೆಲವೊಂದು ಸ್ವಲ್ಪ ಲೂಸ್ ಅಂತ ಅನ್ಸ್ತಾ ಇತ್ತು, ಕೆಲವೊಂದು ಅವರಿಗೆ ಕಲರ್ ಇಷ್ಟ ಆಗ್ತಾ ಇರ್ಲಿಲ್ಲ. ಅಂತೂ ಕೊನೆಗೂನು ಒಂದ್ ಪ್ಯಾಂಟ್ ಅನ್ನ ಸೆಲೆಕ್ಟ್ ಮಾಡಿದ್ರು. ಡೈಲಿ ವೇರ್ ಮಾಡೋದಕ್ಕೆ ಅಂತ ಜೀನ್ಸ್ ಅನ್ನ ತಗೊಳ್ಳಿಲ್ಲ, ಈ ತರ ಕಾಟನ್ ಪ್ಯಾಂಟ್ ಅನ್ನ ಖರೀದಿ ಮಾಡಿದ್ರು. ಇದಕ್ಕೆ ಇವಾಗ ಶರ್ಟ್ ನೋಡ್ತಾ ಇದ್ದಾರೆ. ಅಲ್ಲಿ ಅದೇ ಸೆಲೆಕ್ಟ್ ಆಯ್ತಾ ನಿಮ್ಗೆ ಶರ್ಟ್? ಅಲ್ಲ,
ಇದು ಮರೂನು.
ಚಂದ ಇದೆ, ನಿಮ್ಗೆ ಸೂಟ್ ಆಯ್ತದೆ ನೋಡಿ.
ಈ ಕಲರ್ ಇಲ್ಲ ಅಲ್ಲ?
ಚಂದಿ ಕಲರ್ ಸೆಲೆಕ್ಟ್ ಮಾಡಿ. ನಮ್ಮ ಮನೆಯವರು ಶರ್ಟ್ ಅನ್ನ ಸೆಲೆಕ್ಟ್ ಮಾಡ್ತಾ ಇದ್ರು. ಹಾಗೆ ಅಣ್ಣ ಕುರ್ತಾ ಬಂದಿದೆ, ತುಂಬಾ ವೆರೈಟೀಸ್ ಬಂದಿದೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ರು. ಇವೆಲ್ಲ ಸಿಂಪಲ್ ಕುರ್ತಾ, ಡೈಲಿ ವೇರ್ ಮಾಡುವಂತಹ ಕುರ್ತಾ. ಇದಕ್ಕೆಲ್ಲ 280 ರುಪೀಸ್ ಏನೋ ಇದೆ ಅಂತ ಹೇಳಿದ್ರು. ಇನ್ನ ಡಿಸ್ಕೌಂಟ್ ಆಗ್ತದೆ ಅಂತಾನು ಕೂಡ ಹೇಳ್ತಾ ಇದ್ರು. ಚೆನ್ನಾಗಿತ್ತು, ಡೈಲಿ ವೇರ್ಗೆಲ್ಲ ಖರೀದಿ ಮಾಡ್ಬೋದಿತ್ತು. ಆದ್ರೆ ನಾನು ಇವತ್ತೇನು ಕೂಡ ಶಾಪಿಂಗ್ ಮಾಡ್ಲಿಲ್ಲ. ನಮ್ಮ ಮನೆಯವರಿಗೇನೆ ಶಾಪಿಂಗ್ ಮಾಡ್ಬೇಕು ಅಂತ ತಲೆನಲ್ಲಿ ಇತ್ತು, ಅಂದ್ರೆ ಅವರೇ ಖರೀದಿ ಮಾಡ್ಲಿ ಈ ಬಾರಿ ಅಂತ. ಹಾಗಾಗಿ ನಾನು ಏನೂ ಕೂಡ ತಗೊಳ್ಳಿಲ್ಲ. ಚೆನ್ನಾಗಿತ್ತು, ನೋಡ್ದೆ, ಅಂದ್ರೆ ತೋರ್ಸಿದ್ರಲ್ವಾ, ಅಂದ್ರೆ ಅವರು ವಿಡಿಯೋನು ಕೂಡ ಆಗ್ತದೆ ಅಂತ ಹೇಳ್ಬಿಟ್ಟು ತೋರ್ಸಿದ್ರು. ಹಾಗೆ ನೋಡಿದ್ದಷ್ಟೇನೆ. ನನ್ಗೆ ಇದು ಒಂದ್ ಲೈಕ್ ಆಗಿತ್ತು, ಆದ್ರೆ ನಾನ್ ತಗೊಳ್ಳಿಲ್ಲ ಅವಾಗ್ಲೇ ಹೇಳ್ದ ಹಾಗೇನೆ. ಇನ್ನ ಹೊಸ ಹೊಸ ವೆರೈಟೀಸ್ ಆಫ್ ಕುರ್ತಾಸ್ ಎಲ್ಲ ಬರ್ತಾ ಇರ್ತದೆ. ಯಾವಾಗ ಹೋದಾಗ್ಲೂನು ಹೊಸ ಹೊಸದಾಗಿರುವಂತಹ ಬಟ್ಟೆ ಎಲ್ಲಾನು ಕೂಡ ತೋರಿಸ್ತಾ ಇರ್ತಾರೆ. ಹಾಗೆ ಇನ್ನ ಹೊಸ ಹೊಸ ಕುರ್ತಾ ಎಲ್ಲ ತೋರಿಸ್ತೀನಿ ಅಂತ ಹೇಳಿದ್ರು. ಸುಮ್ನೆ ಏನಕ್ಕೆ ನೀವು ಮತ್ತೆ ಮಡ್ಚಿಡ್ಬೇಕಲ್ವಾ, ಬೇಡ ನಾನೇನ್ ಖರೀದಿ ಮಾಡೋದಿಲ್ಲ ಅಂತ ಹೇಳ್ದೆ. ಆಮೇಲೆ ಇನ್ನ ಸ್ವಲ್ಪ ಈ ಫ್ಯಾನ್ಸಿ ಕುರ್ತಾ ಎಲ್ಲ ತೋರಿಸ್ತಾ ಇದ್ರು. ಇವೆಲ್ಲ ಚೆನ್ನಾಗಿತ್ತು, ಕ್ವಾಲಿಟಿ ಕೂಡ ತುಂಬಾ ಚಂದ ಇತ್ತು, ಸ್ವಲ್ಪ ಸ್ಟೈಲಿಶ್ ಆಗಿತ್ತು ಈ ಕುರ್ತಾ ಎಲ್ಲಾನು. ನಮ್ಮನೆಯವರು ಪ್ಯಾಂಟ್ ಶರ್ಟ್ ಎಲ್ಲ ಖರೀದಿ ಮಾಡಿದ್ರು. ಅಣ್ಣ ಅಲ್ಲಿ ಬಿಲ್ ಹಾಕ್ತಾ ಇದ್ರು, ಓನರ್ ತಮ್ಮ. ಇವರು ಕೂಡ ಅಷ್ಟೇನೆ ತುಂಬಾ ಒಳ್ಳೆಯವರು. ಅವ್ರ ಶಾಪ್ ಅಲ್ಲಿ ಇರೋರು ಎಲ್ಲಾರುನು ಕೂಡ ತುಂಬಾ ಒಳ್ಳೆಯವ್ರೇನೆ. ಅವ್ರಿಗೆಲ್ಲರೂ ಕೂಡ ಒಂದೇ ಫ್ಯಾಮಿಲಿ, ಆ ಕಡೆ ಗುಜರಾತ್ ಆ ಕಡೆಯಿಂದ ಬಂದಿರೋ ಅಂತವ್ರು ಇಲ್ಲಿ ಶಾಪ್ ಮಾಡ್ಕೊಂಡಿದ್ದಾರೆ. ಎಲ್ಲರೂ ಕೂಡ ಒಳ್ಳೆಯವ್ರೇನೆ, ತುಂಬಾ ಚಂದ ಮಾತಾಡ್ಸ್ತಾರೆ ಹೋದಾಗೆಲ್ಲಾನು. ನಮ್ಮನೆಯವರು ಬಿಲ್ ಮಾಡ್ಬಿಟ್ಟು ದುಡ್ಡು ಕೊಡ್ತಾ ಇದ್ರು.
ಗೂಗಲ್ ಪೇ ಮಾಡಿ.
ಗೂಗಲ್ ಹಾ, ನಿಮ್ ಮೊಬೈಲ್ ಇಲ್ಲ ಅದು.
ಮೊಬೈಲ್ ಇಲ್ಲ ಅದು.
ಸೂಪರ್ ಗಾಳಿ ಬೀಸ್ತದೆ.
ಭಯ ಇಲ್ಲ, ಎಷ್ಟ್ ಚಂದ.
ಹಾಗೆ ನಾನು ಸೀರೆ ಕೌಂಟರಿಗೆ ಬಂದೆ. ಮೇಲೆ ಕೆಲವೊಂದು ಸೀರೆ ಎಲ್ಲ ಹೊಸದಾಗಿ ಬಂದಿತ್ತು. ಅಣ್ಣ ತೋರಿಸ್ತಾ ಇದ್ರು ಸೀರೆ ಎಲ್ಲಾನು. ಇವೆಲ್ಲ ಟಿಶ್ಯೂ ಸಿಲ್ಕ್ ಅಲ್ಲಿ ಇರುವಂತದ್ದು. ನಾನು ರೇಟ್ ಅನ್ನ ಕೇಳೋದಕ್ ಹೋಗ್ಲಿಲ್ಲ. ಒಂದೊಂದಕ್ಕೆ ಒಂದೊಂದು ತರ ರೇಟ್ ಇರ್ತದೆ. ಟಿಶ್ಯೂ ಸಿಲ್ಕ್ ಅಲ್ಲೂ ಕೂಡ ಒರಿಜಿನಲ್ ಟಿಶ್ಯೂ ಸಿಲ್ಕ್ ಇರ್ತದೆ, ಹಾಗೇನೆ ಸೆಮಿ ಟಿಶ್ಯೂ ಸಿಲ್ಕ್ ಎಲ್ಲ ಇರ್ತದೆ. ಹಾಗಾಗಿ ನನ್ ರೇಟ್ ಕೇಳಿದ್ರು ಕೂಡ ಇವಾಗ ಮರ್ತೋಗಿದೆ. ನಾನ್ ಕಡಿಮೆ ಹೇಳೋದು, ಆಮೇಲೆ ಅಲ್ಲಿ ಹೋಗಿದ ನಂತರ ಅವ್ರು ಜಾಸ್ತಿ ಹೇಳೋದು ಆಗೋದು ಅಂತ ಹೇಳ್ಬಿಟ್ಟು ನಾನ್ ರೇಟ್ ಅನ್ನ ಮೆನ್ಷನ್ ಮಾಡ್ತಾ ಇಲ್ಲ. ನಿಮ್ಗೇನಾದ್ರೂ ಬೇಕಂತಂದ್ರೆ ಹೋಗ್ಬಹುದು. ಚೆನ್ನಾಗಿತ್ತು ಸೀರೆ, ಬಾರ್ಡರ್ ಎಲ್ಲ ನನ್ಗೆ ತುಂಬಾ ಲೈಕ್ ಆಯ್ತು. ನೀವ್ ಅನ್ಬಹುದು ಸೀರೆ ಕಲರ್ ಡಲ್ ಇದೆ ಅಂತ, ಅಂದ್ರೆ ಒಂದೊಂದೇ ಪೀಸ್ ತೋರ್ಸಿದ್ದಾರೆ ಅವರು ಒಂದೊಂದ್ ರೇಟ್ ಅಲ್ಲಿ. ಇನ್ನ ಹೊಸ ಹೊಸ ಅಂದ್ರೆ ಪ್ಯಾಟರ್ನ್ ಕೂಡ ಇದೆ, ಹಾಗೆ ಕಲರ್ ಕೂಡ ಇದೆ. ನನ್ಗೆ ಇದು ಒಂದು ಸೀರೆ ತುಂಬಾ ಲೈಕ್ ಆಯ್ತು. ಒಂಥರ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು ಈ ಸೀರೆದು. ಹಾಗಾಗಿ ಈ ಸೀರೆ ಒಂದು ಓಪನ್ ಮಾಡ್ಬಿಟ್ಟು ನೋಡಿ ಹಾಗೆ ಫೋಲ್ಡ್ ಮಾಡಿಟ್ಟೆ. ಇಲ್ಲಿ ಮದ್ವೆ ಚೌಳಿಗೆಲ್ಲ ಬರ್ತಾರೆ ಸಾಮಾನ್ಯವಾಗಿ. ಹಾಗೆ ಅಣ್ಣ ಹೇಳ್ತಾ ಇದ್ರು ಇನ್ನ ಒಂದು ಶಾಪ್ ಅನ್ನ ಹೊಸದಾಗಿ ಓಪನ್ ಮಾಡ್ಬೇಕು ಅಂತ ಇದೀವಿ ಅಂತ. ಆದಷ್ಟು ಬೇಗ ಅವರ ಆಸೆ ಕನ್ಸೆಲ್ಲ ಈಡೇರ್ಲಿ. ಹೊಸದಾಗಿ ಶಾಪ್ ಓಪನ್ ಮಾಡೋದು ಎಲ್ಲಿ ಅಂತ ಇನ್ನ ಸರಿಯಾಗಿ ಡಿಸೈಡ್ ಆಗಿಲ್ಲ ಅಂತಾನು ಕೂಡ ಹೇಳ್ತಾ ಇದ್ರು. ಖಂಡಿತ ಇನ್ನೊಮ್ಮೆ ಅಂದ್ರೆ ಎಲ್ಲಾದ್ರೂ ಹೊಸದಾಗಿ ಅವರು ಶಾಪ್ ಅನ್ನ ಮತ್ತೆ ಓಪನ್ ಮಾಡಿದ್ರೆ ವಿಡಿಯೋ ಮಾಡ್ತೀನಿ. ಅಂದ್ರೆ ಈ ಶಾಪ್ ಇಲ್ಲೇ ಇರ್ತದೆ, ಇನ್ನ ಬೇರೆ ಕಡೆ ಇನ್ನ ಒಂದು ಶಾಪ್ ಮಾಡುವಂತಹ ಪ್ಲಾನ್ ಇದೆಯಂತೆ. ನೀವು ಮತ್ತೆ ಕಾಮೆಂಟ್ ಮಾಡ್ತೀರಿ ಅಂತ ಗೊತ್ತು, ಇಷ್ಟೆಲ್ಲಾ ಸೀರೆ ನೋಡ್ಬಿಟ್ಟು ನೀವು ಖರೀದಿ ಮಾಡ್ಲಿಲ್ಲ ಅಲ್ವಾ ವಿದ್ಯಾ ಅವ್ರೆ ಅಂತ. ನಾನ್ ಸೀರೆ ಖರೀದಿಗೆಲ್ಲ ಅಂತ ಹೋಗಿದ್ದಲ್ಲ, ಅಂದ್ರೆ ವಿಡಿಯೋನಲ್ಲಿ ತೋರ್ಸಿದ್ರೆ ಅವರಿಗೆ ಕಸ್ಟಮರ್ ಬರ್ತಾರೆ ಅನ್ನೋಕ್ಕೋಸ್ಕರ ಅವರು ಈ ತರ ಸೀರೆ ಹೊಸದಾಗಿ ಬಂದಿರುವಂತದ್ದೆಲ್ಲ ತೋರ್ಸಿದ್ರು ಅಷ್ಟೇನೆ. ಹಳ್ಳಿಗಳಿಂದೆಲ್ಲ ತುಂಬಾ ಜನ ಬರ್ತಾರೆ ಇವ್ರ ಅಂಗಡಿಗೆ. ಅಣ್ಣ ಹೇಳ್ತಾ ಇದ್ರು, ಈ ಟಿಶ್ಯೂ ಸಿಲ್ಕ್ ಸೀರೆ ಎಲ್ಲ ತುಂಬಾ ಸೇಲ್ ಆಗ್ತದೆ ಇಲ್ಲಿ ಅಂತ ಹೇಳ್ಬಿಟ್ಟು, ಈ ಮದ್ವೆಗೆಲ್ಲ ತಗೊಂಡ್ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಚೆನ್ನಾಗಿದೆ. ಕೆಲವೊಂದು ಸೀರೆ ನನ್ಗೆ ತುಂಬಾ ಇಷ್ಟ ಆಯ್ತು, ಕೆಲವೊಂದೆಲ್ಲ ಸಿಲ್ಕ್ ಸೀರೆ ಎಲ್ಲಾನು ಇತ್ತು. ಹಾಗೆ ಸೀರೆ ಎಲ್ಲ ನೋಡಿದ್ದಾಯ್ತು, ವಿಡಿಯೋ ಕೂಡ ಮಾಡ್ಕೊಂಡಿದ್ದಾಯ್ತು. ನಮ್ಮನೆಯವ್ರ ಹತ್ರ ಏನೋ ಡಿಸ್ಕಷನ್ ಮಾಡ್ತಾ ಇದ್ರು, ಮಾತಾಡ್ತಾ ಇದ್ರು. ಇಲ್ಲಿ ಒಂದು ಸೆಮಿ ಟಿಶ್ಯೂ ಸಿಲ್ಕ್ ಸೀರೆ ಇತ್ತು, ಚೆನ್ನಾಗಿತ್ತು. ಅದನ್ನ ನೋಡ್ತಾ ಇದ್ದೆ. ಹಾಗೆ ಅದ್ರಲ್ಲಿ ಕಲರ್ಸ್ ಇದೆ ಅಂತ ತೋರ್ಸಿದ್ರು ಕೂಡ, ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಇದೆಲ್ಲ ಸೆಮಿ ಟಿಶ್ಯೂ ಸಿಲ್ಕ್ ಅಂತ ಹೇಳಿದ್ರು. ಹಾಗೆ ಸೀರೆ ಎಲ್ಲ ನೋಡ್ಕೊಂಡು ಮೊದ್ಲಿಗೆ ನಾವು ಬಟ್ಟೆ ಬಿಲ್ಲಿಂಗ್ ಮಾಡಿದ್ವಿ ಅಲ್ವಾ, ಇಲ್ಲಿಂದ ಹೊರಟ್ವಿ. ನಮ್ಮ ಮನೆಯವ್ರದ್ದು ಖರೀದಿ ಎಲ್ಲ ಆಯ್ತು, ಗಂಟೆ 1 ಆಗ್ತಾ ಬಂತು. ನಾನು ಇವಾಗ ಹೋಗಿ ಅಡ್ಗೆ ಮಾಡಿ ಊಟ ಮಾಡ್ಬೇಕು. ಎಷ್ಟೊತ್ತಾಗ್ತದೆ ಗೊತ್ತಿಲ್ಲ ಸ್ನೇಹಿತರೆ. ಸ್ವಲ್ಪ ಖರೀದಿಗೆ ಲೇಟ್ ಆಯ್ತಲ್ಲ ರೀ. ಪ್ಯಾಂಟ್ ಶರ್ಟ್ ಎಲ್ಲ ನಮ್ಮ ಮನೆಯವ್ರು ಹಾಕಿ ನೋಡಿ ಖರೀದಿ ಮಾಡಿದಷ್ಟು ಲೇಟೇ ಆಯ್ತು.
ಹ್ಞೂ
ನಂದೇನು ಕೂಡ ಇವತ್ತು ಖರೀದಿ ಇರ್ಲಿಲ್ಲ. ಸದ್ಯಕ್ಕೆ ನಾನೇನು ಖರೀದಿ ಮಾಡಬಾರ್ದು ಅಂತ ಅನ್ಕೊಂಡಿದ್ದೀನಿ. ನಮ್ಮನೆಯವ್ರ ಆನಿವರ್ಸರಿಗೆ ಒಂದು ಡ್ರೆಸ್ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ, ಅಲ್ಲಿವರೆಗೂ ನೋ ಖರೀದಿ ಅಲ್ವಾ ರೀ.
ಹ್ಞೂ
ಇವಾಗ ಡೈರೆಕ್ಟ್ ಆನಿವರ್ಸರಿಗೆ ಕೊಡಿಸ್ತಾರೆ. ಬ್ಯಾಟ್ರಿ ಬೇರೆ ಲೋ ರೀ.
ಹ್ಞೂ
ಎಲ್ಲಾದ್ರೂ ಒಂದು ಐಸ್ ಕ್ಯಾಂಡಿ ಆದ್ರೂ ಕೊಡ್ಸಿ. ಮನೆಗೆ ಹೋಗಿ ನಿಮ್ಗೆ ರುಚಿ ರುಚಿ ಅಡುಗೆ ಮಾಡ್ಕೊಡ್ತೆ ಊಟ ಮಾಡೋದು.
ಹಾಂ
ಕೊಡಿಸ್ತ್ರ? 10 ರುಪೀಸ್,
20.
20ಯಾ?
ಹಾಂ.
ಹಶ್ವೆ ಅಂತೇನಿಲ್ಲ, ಆದ್ರೂ ಹೋಗಿ ಅಡುಗೆ ಮಾಡೋಕೆ ಎನರ್ಜಿ
ಹ್ಞೂ ಮೋಟಿವೇಶನ್.
ಅಲ್ಲ.
ಹ್ಞೂ.
ಇವತ್ತು ಮೊಬೈಲ್ ಚಾರ್ಜ್ ಹಾಕ್ಲಿಲ್ಲ ದಿಗ್ನ, ಏನೋ ಗೊತ್ತಿಲ್ಲ. ಹೋಟೆಲಿಂದ ಸಾರು ತಗೊಂಡು ಹೋಗ್ಬೋದಿತ್ತು, ಬಟ್
ಬೇಡ.
ನಮ್ಮ ಮನೆಯವ್ರಿಗೆ ನಾನೇ ಕೈಯಾರೆ ಅಡುಗೆ ಮಾಡ್ಬೇಕು ಯಾವಾಗ.
ನೀನು ಮಾಡ್ರೆ ಮಾತ್ರ ನಂಗೆ ರುಚಿ, ಇಲ್ಲ ನಮ್ಮ ಮಮ್ಮಿ ಮಾಡಬೇಕು ಅಲ್ಲ, ಎರಡು ಜನರು ಮಾತ್ರ.
ಹೋಟೆಲ್
ಹಂಗ್ಯೋ ಐಸ್ ಕ್ರೀಮ್ ತಗೊಂಬ ಹೋಗು.
ಎಲ್ಲ ಹೋಗ್ಬೇಕು. ಇಲ್ಲಿ ಇಡಗುಂಜಿ ಕ್ರಾಸ್ ಹತ್ರ ಆಪೋಸಿಟ್ ಹೋಟೆಲ್ ಇದೆ, ಅಮ್ಮ ಹೋಟೆಲ್ ಎಲ್ಲಾನು ಇದೆ. ಇಲ್ಲಿ ಒಂದು ಶಾಪ್ ಅಲ್ಲಿ ಬಾದಾಮ್ ಮಿಲ್ಕ್ ತುಂಬಾ ಚೆನ್ನಾಗಿ ಸಿಗ್ತದೆ. ನನ್ ಮಗನಿಗೆ ತುಂಬಾ ಇಷ್ಟ ಆಗ್ತದೆ. ಇಲ್ಲಿ ಹೊನ್ನಾವರದಲ್ಲೂ ಕೂಡ ಸಿಗ್ತದೆ, ಇಲ್ಲ ಅಂತಲ್ಲ. ಆದ್ರೆ ಇಲ್ಲಿ ಸಿಗುವಂತಹ ಬಾದಾಮ್ ಮಿಲ್ಕ್ ಅವನಿಗೆ ಇಷ್ಟ ಆಗ್ತದೆ. ಹಾಗಾಗಿ ಒಂದ್ ಬಾದಾಮ್ ಮಿಲ್ಕ್ ತಗೊಂಡೆ, 2 ಐಸ್ ಕ್ಯಾಂಡಿ ತಗೊಂಡೆ. ಏನೋ ತರೋದಕ್ ಹೋಗಿದ್ದೆ, ಏನೋ ತಗೊಂಡ್ ಬಂದಿದ್ದೀನಿ. ಯಾವಾಗ್ಲೂನು ಹಾಗೇನೆ ಹುಡುಕ್ತೀನಿ ಹುಡುಕ್ತೀನಿ, ಅಂದ್ರೆ ಆಮೇಲೆ ಕೊನೆಗೆ ಏನಾದ್ರೂ ಒಂದ್ ಎತ್ಕೊಂಡ್ ಬರ್ತೀನಿ. ಎಲ್ ಹೋದ್ರುನು ಹಾಗೇನೆ. ನಾನು ಅನ್ಕೊಂಡು ತಗೊಂಡಿದ್ದೆ ಒಂದು, ನಾನ್ ತಂದಿದ್ದೆ ಒಂದು. ಆಮೇಲೆ ನಂದಿನಿ ಅವ್ರದ್ದಾಗಿತ್ತು ಐಸ್ ಕ್ಯಾಂಡಿ, 10 ರೂಪಾಯಿಗೆ ಒಂದಾಗಿತ್ತು. ಈ 20 ರುಪೀಸ್ ಅಲ್ಲಿ ಬರ್ತದಲ್ವಾ, ಅದು ತುಂಬಾ ಚೆನ್ನಾಗಿರ್ತದೆ. ಅದ್ ಸಿಕ್ಕಿಲ್ಲ ನನ್ಗೆ, ಹಾಗೆ 10 ರುಪೀಸ್ ತಗೊಂಡು ತಿಂದಿದ್ದಾಯ್ತು. ನನ್ಗೆ ಐಸ್ ಕ್ರೀಮ್ ತಿನ್ಬೇಕಂತ ಅನಿಸ್ತಾ ಇತ್ತು, ಐಸ್ ಕ್ಯಾಂಡಿ ತಿಂದಿದ್ದಾಯ್ತು. ನಮ್ಮನೆಯವರು ಆವಾಗ್ಲೇ ತಿಂದ್ ಮುಗಿಸಿದ್ರು, ಗಾಡಿನ ಅಲ್ಲೇ ನಿಲ್ಸ್ಕೊಂಡು. ನಾನ್ ಮಾತ್ರ ತಿಂತಾ ಬರ್ತಾ ಇದ್ದೀನಿ, ನಾನ್ ಸ್ವಲ್ಪ ನಿಧಾನಕ್ಕೆ ತಿಂತಾ ಇದ್ದೀನಿ. ಐಸ್ ಕ್ಯಾಂಡಿ ತಿಂತಾ ಹಾಗೆ ಮಾತಾಡ್ಕೊಂಡು ಬಂದ್ವಿ ಸೀದಾ ಮನೆಗೇನೆ. ಮನೆಗ್ ಹೋಗ್ಬಿಟ್ಟು ನಾನು ಅಡ್ಗೆ ಎಲ್ಲ ಮಾಡ್ಬೇಕು. ನಮ್ಮಿಬ್ರಲ್ಲಿ ಜಾಸ್ತಿ ಮಾತಾಡೋದೇ ನಾನು. ಕೆಲವೊಂದ್ ಬಾರಿ ನಾನ್ ಸ್ಟಾಪ್ ಮಾತಾಡ್ತಾ ಇರ್ತೀನಿ. ನಮ್ಮನೆಯವ್ರು ಹೇಳ್ತಾರೆ, ಎಷ್ಟು ಮಾತಾಡ್ತೀಯಾ, ಸ್ವಲ್ಪ ಸುಮ್ನೆ ಇರು ಒಂದ್ 5 ನಿಮಿಷ ಅಂತ ಹೇಳ್ಬಿಟ್ಟು. ಕೇಳೋದಿಲ್ಲ, ಏನಾದ್ರೂ ಸ್ಟೋರಿ ಎಲ್ಲ ಹೇಳ್ತಾ ಇರ್ತೀನಿ. ಈ ತರ ಏನಾದ್ರೂ ಅಂದ್ರೆ ನಮ್ಮದೇ ಆಗಿರ್ತದೆ, ಏನಾದ್ರೂ ಸ್ಟೋರಿ ಎಲ್ಲ ಹೇಳ್ತಾ ಇರ್ತೀನಿ. ಹೊನ್ನಾವರ ಬ್ರಿಡ್ಜ್ ಇದು. ಇದಕ್ಕೆ ಇವಾಗ ಏನ್ ಮಾಡಿದ್ದಾರೆ ಅಂದ್ರೆ ಮಧ್ಯದಲ್ಲಿ ಈ ತರ ಆ ಕಡೆ ಸ್ವಲ್ಪ ಗಾಡಿ ಹೋಗೋ ತರ, ಈ ಕಡೆ ಬರೋ ತರ ಮಾಡಿದ್ದಾರೆ. ಒಂಥರ ಇಕ್ಕಟ್ಟಂತ ಅನ್ಸ್ತದೆ ಇವಾಗ. ಗಂಟೆ 2:15, ಇವಾಗ ತಾನೇ ಊಟ ಆಯ್ತು. ಬಂದು ನುಗ್ಗೆಕಾಯಿ ಸಾರು ಮಾಡಬೇಕು ಅಂತ ಹೇಳ್ಬಿಟ್ಟು ಬಂದೆ. ಅಷ್ಟರಲ್ಲಿ ಕರೆಂಟೇ ಇರಲಿಲ್ಲ, ಹಾಗಾಗಿ ನಾನು ಹಾಲು ಅನ್ನ ಊಟ ಮಾಡಿದೆ. ನಮ್ಮ ಮನೆಯವರು ಮೊಸರನ್ನ ಊಟ ಮಾಡಿದ್ರು ಇವತ್ತು, ಅಲ್ವಾ ರೀ? ಸಂಜೆ ನುಗ್ಗೆಕಾಯಿ ಸಾರು ಮಾಡಿದ್ರೆ ಆಯಿತು ಅಂತ ಹೇಳ್ಬಿಟ್ಟು. ಮೊನ್ನೆ ಹೊನ್ನಾವರ ಉತ್ಸವದಲ್ಲಿ ನಾನು ಖರೀದಿ ಮಾಡಿದ್ದು. ಇವತ್ತು ಏನೆಲ್ಲ ಖರೀದಿ ಆಯಿತು ಅಂತಂದರೆ ಖುಷಿ ಸೆಲೆಕ್ಷನಲ್ಲಿ ಎಲ್ಲಾನು ನಮ್ಮ ಮನೆಯವರಿಗೇನೆ ಪ್ಯಾಂಟ್ ಶರ್ಟು ಅವರಿಗೆಲ್ಲ ಬೇಕಾಗಿತ್ತು, ಅದನ್ನೆಲ್ಲ ಅವ್ರಿಗೆ ಏನೇನು ಬೇಕು ಅವರೆಲ್ಲ ಖರೀದಿ ಮಾಡಿಕೊಂಡ್ರು. ಮತ್ತು ತೋರ್ಸೋದಲ್ವ, ಲಾಸ್ಟ್ ಟೈಮ್ ಕೂಡ ಒಂದು ಶರ್ಟನ್ನು ಖರೀದಿ ಮಾಡಿದ್ರು ಖುಷಿ ಸೆಲೆಕ್ಷನಲ್ಲಿ. ಆ ದಿನ ಕೂಡ ಹಾಕಿರಲಿಲ್ಲ. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಹೇಗೋ ಆ ಕಡೆ ರೂಟಲ್ಲಿ ಹೋಗಿದ್ವಿ ಅಂತ ಹೇಳ್ಬಿಟ್ಟು ಖರೀದಿ ಮಾಡ್ಕೊಂಡು ಬಂದ್ವಿ.
ಮೊನ್ನೆ ನಾನು ಎಲ್ಲಿ ಹೊನ್ನಾವರ ಉತ್ಸವಕ್ಕೆ ಹೋಗಿದ್ದಲ್ವಾ, ಅವತ್ತಿನ ದಿನ ಖರೀದಿ ಮಾಡಿದ್ದು. ಇದು ಬಂದು ಕ್ಲಿಪ್ಪು, ಈ ತರ ಚಿಕ್ಕ ಮಕ್ಕಳಿಗೆ ಹಾಕೋದಾಯ್ತಾ, ಈ ತರ ಕ್ಲಿಪ್ಪು, ಈ ತರ ತಲೆಗೆ ಹಾಕುವಂಥದ್ದು. ಚಿಟ್ಟೆ ಇದೆ ಇದ್ರ ಮೇಲೆ, ಚೆನ್ನಾಗಿದೆ. ಹಾಗೆ ಇದೆರಡು ತಗೊಂಡೆ. ಎಲ್ಲಾನು ಅನುಶ್ರೀಗೊಂದು ತನ್ವಿಗೊಂದು ಅಂತ ಖರೀದಿ ಮಾಡಿರುವಂಥದ್ದು ಈ ತರ. ಹಾಗೆ ಒಂದಿಷ್ಟು ಕ್ಲಚ್ ತಗೊಂಡಿದ್ದೆ, ಎಲ್ಲಾನು 10 10 ರುಪೀಸ್ ಇದಕ್ಕೆಲ್ಲಾನು ಈ ತರ. ಹಾಗೆ ಒಂದು ಹೇರ್ ಪಿನ್. ಇಷ್ಟೇ ಆಗಿತ್ತು ನಾನು ಖರೀದಿ ಮಾಡಿದ್ದು ಹೊನ್ನಾವರ ಉತ್ಸವದಲ್ಲಿ. ಇದೆಲ್ಲ ತುಂಬಾ ಚೆನ್ನಾಗಿದೆ ಅಂತ ಅನಿಸ್ತು. ಎಲ್ಲೂ ಕೂಡ ಶಾಪಲ್ಲಿ 10 ರೂಪಾಯಿಗೆಲ್ಲ ಇವೆಲ್ಲ ಕೊಡೋದಿಲ್ಲ. ಈ ಮಕ್ಕಳಿಗೇನು ಹೇರ್ ಸ್ಟೈಲ್ ಮಾಡೋದಕ್ಕೆ ಹಾಕ್ತೀವಿ ಅಲ್ವಾ, ಅದೆಲ್ಲ. ಇದೆಲ್ಲ ನಂಗೆ ತುಂಬಾ ಇಷ್ಟ ಆಯ್ತು. ಇದು ಬಂದು ಅವಾಗಲೇ ತೋರಿಸ್ದೆ ಅಲ್ವಾ, ಇದು ಚೆನ್ನಾಗಿದೆ. ಅನುಶ್ರೀ ಇದನ್ನೆಲ್ಲ ಹಾಕೊಳ್ತಾಳೋ ಇಲ್ವೋ ಗೊತ್ತಿಲ್ಲ, ತನ್ವಿ ತುಂಬಾ ಚಿಕ್ಕವಳಲ್ವಾ, ಇಲ್ಲೆಲ್ಲ ಹಾಕಿದ್ರೆ ಚಂದ ಕಾಣಿಸ್ತದೆ ಅಂತ ತಗೊಂಡಿದ್ದೀನಿ. ಹೊನ್ನಾವರ ಉತ್ಸವ ಬಂದು ಭಾನುವಾರನೇ ಲಾಸ್ಟ್ ಆಗಿತ್ತು. ಇವತ್ತೆಲ್ಲ ಏನಿಲ್ಲ, ಮತ್ತೆ ಹೊನ್ನಾವರ ಉತ್ಸವ ಇಲ್ಲ, ಇವತ್ತು ಸೋಮವಾರ ಅಲ್ವಾ. ಹ್ಯಾಂಡ್ ಬ್ಯಾಗ್ ಎಲ್ಲ ಬಂದಿತ್ತು, ಚೆನ್ನಾಗಿತ್ತು, ಖರೀದಿ ಮಾಡೋ ಥರ ಇತ್ತು. ಡ್ರೆಸ್ ಎಲ್ಲ ಏನು ಅಷ್ಟು ಚಂದ ಬಂದಿರಲಿಲ್ಲ, ಪಾತ್ರೆ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಮನೆಯಲ್ಲಿ ಬೇಕಾದಷ್ಟು ಪಾತ್ರೆ ಇದೆ ಅಂತ ನನ್ನ ಪಾತ್ರೆ ಎಲ್ಲ ಖರೀದಿಗೆ ಹೋಗಲಿಲ್ಲ. ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ, ಸಿಗ್ತೀನಿ ಸ್ನೇಹಿತರೆ. ಸಂಜೆ ಇವತ್ತು ಸಿಕ್ಕಾಪಟ್ಟೆ ಕೆಲಸ ಇದೆ ನನಗೆ.
ಸಂಜೆ ನಾನು ದೃಷ್ಟಿಬೊಟ್ಟು ಧಾರಾವಾಹಿ ನೋಡ್ತಾ ಕೂತಿದ್ದೆ. ಹಾಗೆ ಕಿಚನ್ಗೆ ಹೋಗ್ಬಿಟ್ಟು ನುಗ್ಗೆಕಾಯಿ ಬೇಳೆ ಸಾರೆಲ್ಲಾನು ಕೂಡ ಮಾಡಿದ್ದಾಯ್ತು. ದೋಸೆ ಹಿಟ್ಟಿಗೆಲ್ಲ ರುಬ್ಬಿಟ್ಕೊಂಡೆ. ಇನ್ನು ನಾನು ಇವತ್ತಿನ ವ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.